ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಥಮದಲ್ಲಿ ವಿಶ್ವಗುರು ಬಸವೇಶ್ವರರನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ತಾ ಈ ಒಂದು ಅನುಭವದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮಪೂಜ್ಯ ಶ್ರೀಮನ್ ನಿರಂಜನ ಪರಣವ ಸ್ವರೂಪ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಗಳ ಪಾದಗಳಿಗೆ ಶಿರಬಾಗಿ ಭಕ್ತಿಪೂರ್ವಕವಾಗಿ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ ಈ ಒಂದು ಅನುಭವದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಿಯರಿಗೆ ನನ್ನ ಅನಂತ ಶರಣು ಶರಣಾರ್ಥಿಗಳು. ನಾನು ಇಲ್ಲಿ ಯಾವುದೂ ವೇದಿಕೆಯನ್ನು ಹಂಚಿಕೊಂಡ ಅಲ್ಲ, ಏನೋ ಇದು ಎಲ್ಲರಿಗೂ ಒಂದು ಪಾಳೆ ಬಂದದಂತ ಗುರೂಜಿಯವರು ನಮಗೂ ಕೂಡ ಒಂದು ಅವಕಾಶವನ್ನು ಕೊಟ್ಟಾರೆ. ಈ ಅವಕಾಶ ಕೊಟ್ಟಿದ್ದಕ್ಕೆ ತಮಗೆ ಮತ್ತೊಮ್ಮೆ ಎಲ್ಲರಿಗೂ ಇನ್ನೊಮ್ಮೆ ಶರಣಾರ್ಥಿಗಳನ್ನು ಹೇಳ್ತಾ, ನನಗೆ ಮುಂಚೆ ನಾನು ಈ ಲಿಂಗವನ್ನು ಯಾವಾಗ ಹಾಕಿದ್ದೆಪ್ಪ ಅಂತಂದ್ರೆ, ನಾವು ಮದುವೆಯಾಗುವಂಥ ಸಂದರ್ಭದಲ್ಲಿ ನನಗೆ ಒಂದು ಲಿಂಗ ಹಾಗೂ ನಿಂಗದ ಕಾಯಿಯನ್ನು ಅವಾಗ ನಮ್ಮ ಮನೆಯಲ್ಲಿ ತಾಯಿಯವರು ಹಾಕಿದರು. ಆ ಲಿಂಗ ಪೂಜೆ ಹೇಗೆ ಮಾಡ್ಬೇಕು ಅನ್ನೋದು ನನಗೆ ಅಷ್ಟು ಏನೂ ಅನುಭವನೇ ಇದ್ದಿದ್ದಿಲ್ಲ. ಹೆಂಗೆ ಮಾಡೋದು ಸುಮ್ಮ ಅವಾಗ ಅಷ್ಟು ಏನು ಮದುವೆ ಆದ ನಂತರ ನಮ್ಮ ಮನ್ಯಾಗ ಹೇಳಿದ್ರು ಅವರು, ಇಲ್ಲಪ್ಪ ಲಿಂಗ ಪೂಜೆ ಮಾಡ್ಕೋಬೇಕು, ಪ್ರತಿನಿತ್ಯ ಮಾಡಬೇಕು ಅಂತ ಹೇಳಿದರು. ಬಟ್ ಆವಾಗ ನನಗೆ ಹುಡುಗ ಬುದ್ಧಿ, ಈಗ ತಾವೆಲ್ಲರೂ ನಾನು ಮಾತನಾಡುವಾಗ ಏನಾದರೂ ತಪ್ಪು ತಡಿಗಳಾದ್ರೆ ತಮ್ಮ ಮನೆಯ ಮಗ ಎಂದು ಕ್ಷಮೆಯನ್ನು ಕೋರ್ಬೇಕಂತ ತಮ್ಮಲ್ಲಿ ಕ್ಷಮಿಸ್ಬೇಕಂತ ತಮ್ಮಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ತಾ, ಆ ಸಂದರ್ಭದಲ್ಲಿ ಆ ಲಿಂಗವನ್ನು ಧಾರಣೆ ಮಾಡಿಕೊಂಡೆ. ಆವಾಗ ಇನ್ನೂ ನನಗೆ ಭಾಳ ಚಿಕ್ಕ ವಯಸ್ಸಿನಲ್ಲಿ ನನಗೆ ಹೇಗೆ ಲಿಂಗ ಪೂಜೆ ಮಾಡ್ಕೋಬೇಕು ಅನ್ನೋದೇ ನನಗೆ ಅರ್ಥ ಆಗಿದ್ದಿಲ್ಲ.
ಹಾಗಾಗಿ ಅದು ಸ್ವಲ್ಪ ದಿನ ಕಳೆದ ನಂತರ ಆ ಲಿಂಗ ಪೂಜೆಯನ್ನು ಸುಮ್ಮನೆ ನಾನು ಅಲ್ಲಿ ವಿಭೂತಿಯನ್ನು ಹಚ್ಚೋದು, ಆ ಲಿಂಗ ಪೂಜೆಯನ್ನು ಮಾಡೋದು, ಈ ರೀತಿಯಾಗಿ ಒಂದು ಕೆಲವು ದಿನಗಳ ನಂತರ ಮಾಡಿದೆ. ಅದು ಯಾಕೋ ನನಗೆ ಇದು ಆಗಲಿಲ್ಲ. ತದನಂತರ ನಾನು ಆ ಜಗಲಿ ಮ್ಯಾಗ ಇಟ್ಬಿಟ್ಟೆ. ಯಾಕಂದ್ರೆ ಅದ್ರದ್ದು ಮಹತ್ವನೇ ನನಗೆ ಗೊತ್ತಿದ್ದಿದ್ದಿಲ್ಲ. ಈ ಅನುಭವದಲ್ಲಿ ಬಂದ ನಂತರ ಆ ಲಿಂಗ ಪೂಜೆ ಅಂದ್ರೆ ಹೆಂಗೆ ಮಾಡ್ಕೋಬೇಕು, ಅದರ ಮಹತ್ವ ಏನು, ವಿಭೂತಿ ಧಾರಣೆ ಮಾಡೋದ್ರಿಂದ ಅದರ ಮಹತ್ವ ಏನು, ಎಲ್ಲ ಸವಿಸ್ತರವಾಗಿ ನಮ್ಮ ಮಡಿಕೇಶ್ವರ ಡಾಕ್ಟರ್ ಮಹಾಗುರುಗಳವರು ಅಂತಲೇ ನಾವು ಕರಿತೇವೆ ಎಲ್ಲರೂ. ಹಂಗೆ ಇಲ್ಲಿ ಅನುಭವಿಕರು ನಮ್ಮ ಚಿಕ್ಕನ್ ಸಂಗನಗೌಡ್ರಾಯಿತು, ನಮ್ಮ ಕಲ್ಯಾಣ್ ಶೆಟ್ಟರು, ಹಾಗೆಯೇ ನಮ್ಮ ಜಳಕಿ ಸರ್, ಎಲ್ಲ ಹಿರಿಯರು. ಅವರು ನಾವು ಯಾವ ಜೊತೆ ನಾವು ಮಾತಾಡ್ಬೇಕಾದ್ರೆ ನಮಗೊಂದು ಭಯ ಇಲ್ಲಿ. ಯಾಕಂದ್ರೆ ನಮಗೇನು ಇನ್ನೂ ನಾವು ಇನ್ನೂ LKG ನೀವೆಲ್ಲ LKG ಸಾಲಿಗೆ ಹಚ್ಚಿರಿ, ನಾವು ಇನ್ನೂ ಸಾಲಿನೇ ಹಚ್ಚಿಲ್ಲ. ಈಗ ಗುರುಗಳು ನಮ್ಗೆ ದಾರಿ ತೋರ್ಸ್ಯಾರ, ಈಗ ಒಂದು ಹೆಜ್ಜೆನೂ ಇಟ್ಟಿಲ್ಲ ನಾವಿನ್ನ ನನ್ನ ಅನುಭವಕ್ಕೆ. ಹಂಗೆ ಈ ಒಂದು ಲಿಂಗ ಪೂಜೆಯ ಅನುಭವದಲ್ಲಿ ನಾನು ಎಂದೂ ನನ್ನ ಜೀವನದಾಗೆ, ನನಗೆ ಇವಾಗ 37 ವಯಸ್ಸು, ಎಂದೂ ಜೀವನದಾಗ ನನಗೆ ಇಂಥ ಸುಖ ಸಿಗ್ತದೋ ಇಲ್ಲೋ ಅಂತ ಅಂದ್ಕೊಂಡಿದ್ದಿಲ್ಲ. ನಮ್ಮ ಏನೋ ಪೂರ್ವಜರ ಪುಣ್ಯ ನನಗೊಂದು ಇದು ದೊರಕಿ ಬಂದದ. ಹಾಗಾಗಿ ಈ ಒಂದು ಕೆಲವು ದಿನಗಳೊಳಗೆ ನಾವೊಂದು ಮೊನ್ನೆ ಬೆಂಗಳೂರಿಗೆ ಹೋಗಿದ್ದೆವು ಸುಮ್ಮ ಒಂದು ಅನಿವಾರ್ಯ ಕಾರಣದಿಂದ. ಅಲ್ಲಿ ಹೋದಂಥ ಸಂದರ್ಭದಾಗ ಅಲ್ಲಿ ನಮ್ಗೆ ಟೈಮ್ ಆಗಿತ್ತು. ಟೈಮ್ ಆದಾಗ ನಮಗೇನಾಯಿತು, ಇಲ್ಲ ಟೈಮ್ ಆಗ್ಯದ ತಿಳ್ಕೊಂಡು ನೇರವಾಗಿ ಇದಕ್ಕೆ ಹೋದ್ಬಿಟ್ಟೆವು ವೇದಿಕೆಗೆ. ಅಲ್ಲಿನ ಸ್ನಾನ ಮಾಡ್ಕೊಂಡು ಹೋಗ್ಬೋದಾಗಿತ್ತು. ಅಂದ್ರೆ ಅಲ್ಲಿ ಮತ್ತೆ ಹೋಗ್ಬೇಕಾದ್ರೆ ಒಂದು ಎರಡು ಟ್ರಾಫಿಕ್ನಾಗ 2 ತಾಸು ಟೈಮ್ ಹಿಡಿತದ ತಿಳ್ಕೊಂಡು ಸೀದಾ ಹೋದೇವಿ. ಅಲ್ಲಿ ಏನರ ವ್ಯವಸ್ಥೆ ಇರ್ಬೋದು ಜಳಕಕ್ಕೆ ಅಂತ ತಿಳ್ಕೊಂಡು ಹೋದಾಗ ಅಲ್ಲಿ ಯಾವುದೂ ಜಳಕಕ್ಕೆ ನೀರಿನ ವ್ಯವಸ್ಥೆನೇ ಇರಲಿಲ್ಲ. ಒಂದು 4-5-6 ಜನ ಇದ್ದೇವೆ. ಹೆಂಗೆ ಮಾಡೋದು ಅಂತ ತಿಳ್ಕೊಂಡು ಏನು ಮಾಡಿದೇವಿ, ನಾವು ಸ್ನಾನ ಮಾಡ್ಬೇಕು, ಲಿಂಗ ಪೂಜೆ ಮಾಡ್ಕೋಬೇಕು ಅಂತ ತಿಳ್ಕೊಂಡು ಇಲ್ಲಿಂದ ನಾವು ಒಂದು ವಿಭೂತಿಯನ್ನು ಒಂದು ಡಬ್ಬಿ ಒಳಗೆ ತೊಗೊಂಡು ಹೋಗಿದ್ವಿ, ಎಲ್ಲ ತೊಗೊಂಡು ಹೋಗಿದ್ದೇವೆ. ನಮ್ಮ ಹೆಂಗೆ ಮಾಡ್ಬೇಕಂದಾಗ ಎಲ್ಲಿ ಸಿಗಲಿಲ್ಲ. ಲಾಸ್ಟಿಗೆ ಒಂದು ಕೈ ತೊಳಿಲಾಕ, ಅದು ಹೆಂಗಪ್ಪ ಅಂದ್ರೆ 1 ಲೀಟ್ರ್ ನೀರು ಕೈ ಬಾಟಲ್ನು ಕೆಳಗೆ ಹೋಗ್ತಿದ್ದಿಲ್ಲ, ಕೈ ತೊಳಿಲಾಕ ಅಷ್ಟೇ ಮಾಡಿದ್ರು ಅವರು. ಎಲ್ಲಿನೂ ಪಾತ್ರೆನೂ ಇದ್ದಿದ್ದಿಲ್ಲ. ಹೆಂಗೆ ಮಾಡೋದನ್ನ ಒಂದೊಂದು ಲೀಟ್ರ್ ನೀರನ್ನು ಒಂದು ಸುಮಾರು ಒಂದು 6 ಬಾಟಲ್ಗಳನ್ನು ತಂದು 2 ಲೀಟ್ರ್ ನೀರನ್ನು ತಂದು ಅಲ್ಲಿ ಒಬ್ಬೊಬ್ಬರು ಸ್ನಾನ ಮಾಡಿದೆವು 4 ಮಂದಿ. ಅದ್ರಾಗ 3 ಜನ ಮಾಡಿದೆವು, ಇನ್ನಿಬ್ರು ನಮಗೆ ನಡೀತದ ಅಂದ್ರೆ ಅವರು ನಮಗೆ ನಡೀತದ, ನಾವು 3 ಜನ ಮಾಡಿದೆವು. ಯಥಾ ಪ್ರಕಾರ ಕೆಳಗೊಂದು ಇದು ಹಸ್ಕೊಂಡು ಲಿಂಗ ಪೂಜೆಯನ್ನು ಮಾಡ್ಕೊಂಡೆವು. ಅಲ್ಲಿ ಒಬ್ಬರು ಹೆಣ್ಮಕ್ಳು ಕೂತಿದ್ರು ಅಲ್ಲಿ. ನಾವು ಅಷ್ಟು ಅವ್ರ ಕಡೆ ನಾವು ಏನೂ ಇದು ವಿಚಾರ ಮಾಡಿದ್ದಿಲ್ಲ. ಆವಾಗ ನಾವೆಲ್ಲ ಲಿಂಗ ಪೂಜೆ ಮುಗಿದ ಮ್ಯಾಗ ಅವರು ವಿಡಿಯೋ ಮಾಡ್ಕೊಂಡ್ರು, ನಮಗೇನು ಗುರ್ತಿಲ್ಲ ಅದನ್ನು. ಅದು ಏನು ಸ್ನಾನ ಮಾಡ್ಲಾರ ಅವ್ರು ಇದ್ರಲ್ಲ, ಇನ್ನೊಬ್ರು ಸರ್ಗಳು ಇದ್ದರು, ಅವ್ರು ಹೇಳಿದರು ಎಲ್ಲ ಮುಗಿದ ಮ್ಯಾಗ ಏನು ರೀ ಅವು ಮಾತಾಡ್ಕೊತ ಹೋದ್ರಂತ್ರಿ. ನಾವು ಅಷ್ಟು ಅವ್ರು ಕೂಡ ಇದು ಮಾಡಿಲ್ಲ.
ಇಲ್ಲ, ನೀವು ಇಷ್ಟೆಲ್ಲ ನೋಡಲ್ಲಿ ಎಷ್ಟು ಚೆನ್ನಾಗಿ ಲಿಂಗ ಪೂಜೆ ಮಾಡ್ತಾರೆ, ಅವ್ರು ಬೆಂಗಳೂರು ಭಾಷೆ ಅವ್ರದ್ದು, ಎಷ್ಟು ಚೆನ್ನಾಗಿ ಲಿಂಗ ಪೂಜೆ ಮಾಡ್ತಾರೆ, ಇದು ಅಗದಿ ಅವರು ಭಾಳ ಇದು ಮಾಡಿಕೊಂಡ್ರು. ಅದು ಆದ ನಂತರ ಮುಂದೆ ನಾ ಇದು ಪಂಚಮಿಗೆ ಹೋಗಿದ್ದೆ, ಕೊಟ್ರೇಶ್ವರು ಇದ್ದರು, ಪಂಚಮಿಗೆ ಹೋಗಿದ್ದೆ. ಹೋಗಿ ಅಲ್ಲಿ ನಾ ಬಾಜು ಕೂತಿದ್ದೆ, ತುಮಕೂರದವ್ರು ಇದ್ದರು ಅವರು. ತುಮಕೂರದವರು ಮೊದಲು ಅವ್ರು ಬಂದು ನಮಸ್ಕಾರ ಮಾಡಿದರು. ಇದು ಈ ಮಾತು ಯಾಕೆ ಹೇಳಕತ್ತೀನಿ ಅಂದ್ರೆ, ಆ ಲಿಂಗ ಪೂಜೆ ಮಾಡೋದ್ರಿಂದ ನಾವು ತೊಡ್ತಕ್ಕಂಥ ವಸ್ತ್ರಗಳಿಂದ ಏನು ಒಂದು ಬೆಲೆ ಸಿಗ್ತದೆ ಅನ್ನುವಂಥದ್ದು ಒಂದು ಉದಾಹರಣೆಯನ್ನು ಹೇಳ್ತಾರೆ. ಅಲ್ಲಿ ನಾ ಹೋಗಿ ಅಲ್ಲಿ ಕೂತ್ಕೊಂಡೆ. ಕೂತ್ಕೊಂಡಾಗ ಅವ್ರು ಹೇಳಿದರು, ಏನು ಸರ ನೀವು ಬಸವಣ್ಣ ಥರನೇ ಇದಿರಲ್ಲ ಅಂದ್ರು. ಏ ಇಲ್ಲ ಸರ, ನಮ್ಮಲ್ಲಿ ಶ್ರಾವಣ ಮಾಸದ ಒಂದು ಸತ್ಸಂಗ ಅನುಭವ ನಡೀತದ, ಹೀಗಾಗಿ ನಾವು ಒಂದು ತಿಂಗಳ ಪರ್ಯಂತರ ಈ ಥರ ನಾವು ಇದು ಮಾಡ್ತೇವೆ ಅಂತಂದಾಗ ಅವರು ಭಾಳ ಖುಷಿಯಾದರು. ಹೆಂಗಪ್ಪ ಅಂತಂದ್ರೆ, ನಮ್ಮಲ್ಲಿ ಈ ಥರ ಇದು ಮಾಡಿದ್ರೆ ನಮ್ಮಲ್ಲಿ ಗುರುಗಳು ಅಂಥೇಳಿ ನಾವು ಇದು ಮಾಡ್ತೀವಿ, ಅಂಥದ್ರಾಗ ನೀವು ಇದು ಬಸವಣ್ಣ, ನೀವು ಬಿಜಾಪುರ ಜಿಲ್ಲೆದವ್ರು ಅಂತ ಕೇಳಿಬಿಟ್ರಿ ಅವರು. ಹೌದ್ರಿ, ಬಸವಣ್ಣ ಸಾಕ್ಷಾತ್ ಬಸವಣ್ಣನೇ ನಮಗೆ ದರ್ಶನ ಆದಂಗೆ ಆಯಿತು ಅಂತ ತಿಳ್ಕೊಂಡು ಅಷ್ಟೊಂದು ಈ ನಾವು ತೊಡಗುವಂಥ ವಸ್ತ್ರ, ಆಮೇಲೆ ನಾವು ಮಾಡುವಂಥ ಲಿಂಗ ಪೂಜೆ ಅಷ್ಟೊಂದು ಮಹತ್ವವನ್ನು ಪಡಿತದಂತ ನನಗೆ ಅವತ್ತರುವಾಯಿತು. ಇದು ಮಾಡಿದಾಗನೂ ಇಲ್ಲಿ ನನಗೆ ಅನುಭವ ಭಾಳ ಆಗಿತ್ತು. ಆದರೆ ಇದಕ್ಕೂ ಹೊರಗಡೆ ಕೆಲವೊಂದಿಷ್ಟು ಜನರಿಗೂ ಕೂಡ ಇದು ಅರಿವು ಐತಲ್ಲ ಅನ್ನುವಂಥದ್ದು ಅವಾಗ ನನಗೆ ತಿಳಿತು. ಹಾಗಾಗಿ ಅವತ್ತು ನನಗೆ ಭಾಳ ಖುಷಿ ಆಯಿತು. ಯಾಕೆ ಈ ಮಾತನ್ನು ಹೇಳ್ತೀನಪ್ಪ ಅಂದ್ರೆ, ನಾವೊಬ್ಬ ನಿಮ್ಮ ಎಲ್ಲ ಈ ಸತ್ಸಂಗದಲ್ಲಿ ಭಾಳ ಚಿಕ್ಕ ವಯಸ್ಸಿನವರು, ಈ ಯುವಕರು ಕೂಡ ಇದರಲ್ಲಿ ಭಾಗಿಯಾಗಬೇಕಾದ್ರೆ ನಾವು ಮಾದರಿಯಾದಾಗ ಭಾಗಿಯಾಗಲಿಕ್ಕೆ ಸಾಧ್ಯ ಆಗ್ತದಂತ ಒಂದು ಮಾತನ್ನು ಹೇಳ್ತಾ, ಇದೀಗ ನನಗೆ ಕೊಟ್ಟಿರುವಂಥ ವಚನ ಪ್ರಚುರಪಡಿಸ್ತೇನೆ. ಮುನ್ನ ಮಾಡದ ಪಾಪ ಬೆನ್ನ ಬಿಡದನಕ್ಕ, ಇನ್ನು ಬಯಸಿದ ಡುಂಟೆ, ಭಕ್ತಿಯುಳ್ಳವರ ನೋಡಿ ನೋಡಿ ಬಯಸಿದ ದುಡುಂಟೆ, ಕೂಡಲ ಸಂಗಮ ದೇವರಲ್ಲಿ ಮುನ್ನ ವರವ ಹಡೆಯದನಕ್ಕ. ಅಂದರೆ ಈ ವಚನದಲ್ಲಿ ದೈವ ಕೃಪೆಯ ಹಾರೈಕೆಯನ್ನು ಈ ವಚನವು ಮುಂದುವರಿಸುತ್ತದೆ. ಹಾಗಾಗಿ ಪೂರ್ವ ಜನ್ಮದಲ್ಲಿ ಮಾಡಿದ ಪಾಪದ ಪರಿಕಲ್ಪನೆಯನ್ನು ಕೂಡ ಇದು ಸೇರಿಸ್ತದೆ. ಮುನ್ನ ಮಾಡದ ಪಾಪ ಬೆನ್ನು ಬಿಡದನಕ್ಕ, ಇನ್ನು ಬಯಸಿದ ದುಂಟೆ. ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಕರ್ಮದ ಫಲ ಬೆನ್ನು ಯಾವಾಗಲೂ ಕೂಡ ಹತ್ತದಂತ. ಹಾಗಾಗಿ ನಾವು ಏನನ್ನು ಬಯಸಿದರೂ ಕೂಡ ಅದು ನಮಗೆ ಸಿಗೋದಿಲ್ಲ. ಹೀಗಾಗಿ ಒಂದು ದೃಷ್ಟಾಂತದಲ್ಲಿ ಹೀಗೆ ಒಂದು ನದಿಯ ದಡದಲ್ಲಿ ಒಬ್ಬರು ಸಂತರು ನಿಂತಿರ್ತಾರಂತೆ. ಅವಾಗ ಎಲ್ಲರೂ ನದಿ ಸ್ನಾನ ಮಾಡ್ತಾ ಹೋಗ್ತಾ ಇರ್ತಾರಂತೆ. ಅವಾಗ ಅವ್ರು ಕೇಳ್ತಾರಂತೆ, ಏನಪ್ಪ ಅಂತಂದ್ರೆ ಈ ನದಿ ಸ್ನಾನವನ್ನು ಮಾಡ್ತಿರಲ್ಲ, ಇದು ಎದಕ್ಕಾಗಿ? ಇಲ್ಲ, ನಾವು ಪಾಪವನ್ನು ಮಾಡಿರ್ತೀವಲ್ಲ, ಅದನ್ನು ಪಾಪವನ್ನು ಕಳೀಲಿಕ್ಕೆ ಈ ನದಿ ಸ್ನಾನ ಮಾಡಿದರೆ ಈ ಪಾಪ ಕಳೀತದಂತ ತಿಳ್ಕೊಂಡು ಈ ನದಿ ಸ್ನಾನ ಮಾಡ್ತೇವೆ ಅಂತ ಹೇಳಿ ಹೇಳಿ ಹೋದಾಗ ಅವರು ಸಂತರು ಕೇಳ್ತಾರಂತೆ ಗಂಗಾಮಾತೆಗೆ, ಗಂಗಾಮಾತೆ, ಈಗ ಈ ಪಾಪವನ್ನು ಕಳೀಲಿಕ್ಕೆ ಈ ನದಿ ಸ್ನಾನಕ್ಕೆ ಬರ್ತಾರಲ್ಲ, ನೀ ಪಾಪವನ್ನು ಕಳಿತೀಯಾ ಅಂತ ಕೇಳ್ತಾರಂತೆ. ಇಲ್ಲ ಇಲ್ಲ, ನನ್ನಿಂದ ಕೂಡ ಈ ಪಾಪವನ್ನು ಕಳೀಲಿಕ್ಕೆ ಸಾಧ್ಯವಿಲ್ಲ. ನಾನು ಏನು ಮಾಡ್ತೀನಪ್ಪ ಅಂತಂದ್ರೆ, ಅವರು ಈ ನದಿಯಲ್ಲಿ ಬಂದು ಸ್ನಾನ ಮಾಡಿ ಹೋಗ್ತಾರಲ್ಲ, ನಾನು ಸಮುದ್ರಕ್ಕೆ ಕಳಿಸ್ತೀನಿ ಅಂತ ಹೇಳ್ತಾ, ಸಮುದ್ರದ ಮಹಾರಾಜನಿಗೆ ಕಳಿಸ್ತೀನಿ. ಹಾಗಾಗಿ ಸಮುದ್ರದ ಮಹಾರಾಜನಿಗೆ ಬಲ್ಲಿ ಹೋಗಿ ಕೇಳ್ತಾರಂತ, ಸಮುದ್ರದ ಮಹಾರಾಜ, ಅಲ್ಲಿ ನಾನು ಈ ಗಂಗೆ ಮಾತೆ ಹಿಂಗೆ ಹಿಂಗೆ ಹೇಳಿದಾಳ, ಹಾಗಾಗಿ ನೀನು ಈ ಪಾಪವನ್ನು ಕಳಿತೀಯ ಅಂತಲ್ಲ, ಇದು ಖರೇನು ಅಂತ ಕೇಳ್ತಾನಂತ. ಅವಾಗ ಸಮುದ್ರದ ಮಹಾರಾಜ ಹೇಳ್ತಾನಂತ, ಇಲ್ಲ ಇಲ್ಲ, ನನಗೂ ಕೂಡ ಈ ಪಾಪವನ್ನು ಕಳೀಲಿಕ್ಕೆ ಸಾಧ್ಯವಿಲ್ಲ. ನಾ ಏನು ಮಾಡ್ತೀನಪ್ಪ ಅಂತಂದ್ರೆ ನಾನು ಮೇಘರಾಜನಿಗೆ ಕಳಿಸ್ತೀನಿ. ಹೆಂಗಪ್ಪ ಅಂತಂದ್ರೆ ಬಾಷ್ಪ ರೂಪದಲ್ಲಿ ಕಳಿಸ್ತೀನಿ ಅಂತ ಹೇಳ್ತಾನಂತ. ಹಾಗಾಗಿ ಇವರು ಮೇಘರಾಜನಿಗೆ ಕೇಳಲಿಕ್ಕೆ ಹೋಗ್ತಾರಂತ. ಮೇಘರಾಜ, ಈಗ ಪಾಪವನ್ನು ಕಳಿತೀಯ ಅಂತಲ್ಲ, ನಾನು ಗಂಗೆ ಮಾತೆಯಲ್ಲಿ ಕೂಡ ಹೋದೆ, ಸಮುದ್ರ ಮಹಾರಾಜನಿಗೂ ಕೂಡ ಕೇಳಿದೆ, ಹಾಗಾಗಿ ನೀನು ಪಾಪವನ್ನು ಕಳಿತೀಯ ಅಂತ ತಿಳ್ಕೊಂಡು ಹೇಳಿದರು, ನಿನ್ನಲ್ಲಿ ಬಂದಿದ್ದೀನಿ, ನೀನು ಪಾಪವನ್ನು ಕಳಿತೀಯ ಅಂತ ಕೂಡ ಕೇಳಿದಾಗ ಆ ಮೇಘರಾಜ ಹೇಳ್ತಾನಂತ, ಇಲ್ಲ, ನನಗೂ ಕೂಡ ಈ ಪಾಪವನ್ನು ಕಳೀಲಿಕ್ಕೆ ಸಾಧ್ಯವಿಲ್ಲ. ಈ ಪಾಪವನ್ನು ಯಾರು ಮಾಡಿರ್ತಾರೆ, ಯಾರ್ಯಾರು ಪಾಪ ಕರ್ಮಗಳನ್ನು ಮಾಡಿರ್ತಾರೆ, ಅವರನ್ನು ನಾನು ಮಳೆರಾಯನ ರೂಪದಲ್ಲಿ ಅವರವರ ತಲೆಯ ಮೇಲೆ ಮತ್ತೆ ಮಳೆಯ ರೂಪದಲ್ಲಿ ಅವರಿಗೆ ಮತ್ತೆ ನಾ ಪಾಪಗಳನ್ನು ಬಿಡ್ತೀನಿ ಅಂತಂದಾಗ ಇಲ್ಲಿ ನಾವು ಸ್ಪಷ್ಟವಾಗಿ ತಿಳ್ಕೊಳ್ಳೋದಿಷ್ಟೇ, ಪಾಪವನ್ನು ಯಾರೂ ಕೂಡ ನಾವು ಮಾಡಲಿಕ್ಕೆ ಹೋಗ್ಬಾರ್ದಂತ ತಿಳ್ಕೊಂಡು ಬಸವಣ್ಣವ್ರು ಹೇಳ್ತಾರೆ, ಪಾಪಿಯ ದನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ, ನಾಯಿಯ ಹಾಲು ನಾಯಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದಯ್ಯ, ನಮ್ಮ ಕೂಡಲ ಸಂಗನ ಶರಣರಿಗಲ್ಲದೆ ಮಾಡುವ ಅರ್ಥ ವ್ಯರ್ಥ ಕಂಡಯ್ಯ. ನಾವು ಮಾಡುವಂಥ ಕಾರ್ಯದಲ್ಲಿ ಸುಳ್ಳು ಹೇಳುವುದನ್ನು, ಮೋಸ ಮಾಡುವುದನ್ನು, ಹಾಗೆಯೇ ಈ ಯಾವುದೇ ನಾವು ಪಾಪ ಕರ್ಮಗಳನ್ನು ಮಾಡಬಾರ್ದು ಅಂತ ತಿಳ್ಕೊಂಡು ಈ ಒಂದು ಇದರಲ್ಲಿ ಹೇಳ್ತಾರೆ. ಆಮೇಲೆ ಭಕ್ತಿಯುಳ್ಳವರ ನೋಡಿ ನೋಡಿ ಬಯಸಿದುಂಟೆ. ಭಕ್ತಿಯುಳ್ಳವರನ್ನು ನೋಡಿ ನಾವು ಕೂಡ ಅವರ ಹಾಗೆ ಆಗಬೇಕು ಅಂತ ತಿಳ್ಕೊಂಡು ಬಯಸಿದಾಗ ಆ ಭಕ್ತಿಯು ಕೂಡ ನಮಗೆ ಸಿಗುವುದಿಲ್ಲ ಅಂತ ಹೇಳ್ತಾರೆ. ಭಕ್ತಿ ಭಾಳ ಮಾಡ್ತಿರ್ತಾರೆ, ಅವ್ರು ನೋಡಿ ನಾವು ಕೂಡ ಭಕ್ತಿಯಿಂದ ನಾವು ಇದು ಮಾಡ್ಬೇಕಂತ ತಿಳ್ಕೊಂಡು ಇದು ಮಾಡಿದ್ರೆ ಅದು ಕೂಡ ನಮಗೆ ಸಿಗಂಗಿಲ್ಲ. ಆದ್ರೆ ಏನು ಮಾಡಬೇಕು ಅಂತಂದು ತಿಳ್ಕೊಂಡ್ರೆ ಅಂತಹ ಪಾಪದ ಕರ್ಮದ ಫಲ ಬೆನ್ನು ಬಿಡದಿರುವಾಗ ಭಕ್ತಿಯ ಬಯಕೆ ಸುಲಭವಾಗಿ ಈಡೇರುವುದಿಲ್ಲ. ಹಾಗಾಗಿ ಬಸವಣ್ಣವರು ಏನು ಮಾಡಬೇಕು ಅಂದ್ರೆ ಕೂಡಲ ಸಂಗಮ ದೇವರನ್ನು ಪಡೆದರೆ, ಅಂದರೆ ಆ ದೈವ ಕೃಪೆ ಸಿಕ್ಕರೆ ಸಾಧನೆ ಸಿದ್ಧಿಸುತ್ತದೆ. ಹಾಗಂತ ಈ ಸತ್ಸಂಗದಲ್ಲಿ, ಈ ನಮ್ಮ ಅನುಭವದಲ್ಲಿ ನಮ್ಮ ಲಿಂಗ ಪೂಜೆಯನ್ನು ಮಾಡೋದರ ಜೊತೆಗೆ ಆ ಶರಣರ, ಆ ಗುರುಗಳ ಮಾರ್ಗದರ್ಶನದಲ್ಲಿ ಅವರು ಹಾಕಿಕೊಟ್ಟಂಥ ದಾರಿಯಲ್ಲಿ ನಾವು ಮಾಡಿದ್ದೇ ಆದರೆ ನಾವು ಈ ಕೂಡಲ ಸಂಗಮ ದೇವರು ನಮಗೆ ಕೃಪೆ ಆಗ್ತಾನೆ ಅಂತ ತಿಳ್ಕೊಂಡು ಈ ವಚನದಲ್ಲಿ ತಿಳಿದು ಬರ್ತದೆ. ಹಾಗಾಗಿ ಈ ನಾನು ಮಾತನಾಡುವ ಈ ಒಂದು ಇದರಲ್ಲಿ ಸ್ವಲ್ಪ ಏನಾದರೂ ತಪ್ಪು ತಡಿಗಳಾದರೆ ತಮ್ಮ ಮನೆಯ ಮಗನೆಂದು ತಿಳಿದುಕೊಂಡು ನನ್ನನ್ನು ಕ್ಷಮಿಸಿ ಅಂಥೇಳಿ ನನ್ನ ಎರಡು ಮಾತುಗಳನ್ನು ಶ್ರೀಪಾದಗಳಿಗೆ ಅರ್ಪಿಸಿ ಒಂದೆರಡು ಮಾತುಗಳಿಗೆ ವಿರಾಮ ಹೇಳ್ತೇನೆ. ಜೈ ಬಸವೇಶ್ವರ.
ಈ ಅನುಭವದಲ್ಲಿ ಅತ್ಯಂತ ಭಾಳ ವಿಚಾರವನ್ನುಗಳನ್ನು, ಅವರ ಅನುಭವ ಆದಂಥ ವಿಚಾರಗಳನ್ನು ಇಲ್ಲಿ ವ್ಯಕ್ತಪಡಿಸಿದರು ಮತ್ತು ವಚನಗಳನ್ನು ಯಾವ ರೀತಿಯಾಗಿ ನಾವು ವಿಶ್ಲೇಷಣೆ ಮಾಡಬಹುದು ಅನ್ನೋದು ಕೂಡ ಅವರು ತಿಳಿಸಿಕೊಟ್ರು. ನಮ್ಮ ಶರಣ ಚಂದ್ರು ಸರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತಾ, ಇವತ್ತಿನ ಈ ಅನುಭವದಲ್ಲಿ ನಮಗೇನು ತಿಳಿದು ಬರ್ತದೆ ಅಂದ್ರೆ, ಗುರುಕಾರುಣ್ಯ ಸ್ಥಳದಲ್ಲಿರ್ತಕ್ಕಂಥದ್ದು ನಮಗೆ ಗುರುವಿನ ಅವಶ್ಯಕತೆ ಅನ್ನೋದನ್ನು ಈ ವಿಚಾರವನ್ನು ಈ ವಚನದ ಮುಖಾಂತರ ನಮಗೆ ತಿಳುವಳಿಕೆಯನ್ನು ಕೊಟ್ಟಿದ್ದಾರೆ ಅಪ್ಪಣ್ಣವರು. ಇವತ್ತು ನಮ್ಮ ಎಲ್ಲ ಈ ಜನ್ಮದ ವಿಚಾರಗಳನ್ನು ನೋಡ್ಕೊತ ಹೋದಿವಂದ್ರೆ, ಮೊನ್ನೆ ಹೇಳಿದ್ರಲ್ಲ ಭವಬಂಧನ ಭವಪಾಶವ ಅಂತ, ಅದನ್ನೇ ಮುಂದುವರೆದು ಅದನ್ನು ಹೇಳುವಂಥದ್ದು. ಈ ವಚನದಲ್ಲಿ ಮುನ್ನ ಮಾಡಿದ ಪಾಪವ ಬೆನ್ನ ಬಿಡದ ನಕ್ಕ, ಈ ಮುನ್ನ ಮಾಡಿದ ಪಾಪ ಅಂದರೆ ಪೂರ್ವಜನ್ಮದಲ್ಲೋ ಅಥವಾ ನೀನು ಲಿಂಗ ಪೂಜೆಯ ಮಾಡುವ ಮೊದಲು ನಿಮಗೆ ಆ ಪಾಪಗಳನ್ನು ನಿಮ್ಮ ಜೊತೆಗಿರ್ತವೆ. ಅವುಗಳನ್ನು ನಾವು ಯಾವ ರೀತಿಯಾಗಿ ವರವಾಗಿ ಪಡೆದುಕೊಳ್ಳಬೇಕು ಅನ್ನೋದನ್ನೇ ಈ ವಚನದ ಸಾರಾಂಶ. ನಮ್ಮ ಜೀವನದಲ್ಲಿ ಹಲವಾರು ನಮ್ಮಲ್ಲಿ ಪಾಪಕರ್ಮಗಳ ಮಾಡುವಂಥ ಪರಿಸ್ಥಿತಿಗಳನ್ನು ಬಂದು ಹೋಗಿರ್ತವೆ, ಅಥವಾ ಮಾಡದೇ ಇರಬಹುದು, ಮಾಡಿದ್ದಿರ್ಬೋದು. ಆದರೆ ಅವೆಲ್ಲವನ್ನೂ ಕೂಡ ನಾವು ಯಾವ ರೀತಿಯಾಗಿ ಅವುಗಳನ್ನು ವರವಾಗಿ ಮಾಡ್ಕೋಬಹುದು ಅಂತಂದರೆ, ಅವ್ರು ಹೇಳ್ತಾರೆ, ಇನ್ನು ಬಯಸುವುದುಂಟೆ ಭಕ್ತಿಯುಳ್ಳವರ ನೋಡಿ ನೋಡಿ ಬಯಸುವುದುಂಟೆ ಅಂತ ಹೇಳ್ತಾರೆ. ಭಕ್ತಿಯುಳ್ಳವರ ನೋಡಿ ನೋಡಿ ಬಯಸುವುದುಂಟೆ, ಅದು ಭಕ್ತಿಯ ಈ ನಿಲುವುಗಳನ್ನು ನಾವು ನೋಡ್ತಾ ಹೋದಿವಂದ್ರೆ ನಮ್ಮ ಮನಸ್ಸಿನ ಜಾಗೃತವನ್ನು ನಾವು ಅದನ್ನು ಈ ಲಿಂಗ ನಿರೀಕ್ಷೆ ಮಾಡುವ ಸಮಯದಲ್ಲಿ ಯಾವ ರೀತಿ ಇರಬೇಕು ಅಂತಂದ್ರೆ ಅಲ್ಲಿ ಪ್ರೀತಿ ತುಂಬಿರಬೇಕು. ನಾವು ಅದನ್ನು ಅತ್ಯಂತ ಪ್ರೀತಿಪೂರ್ವಕವಾಗಿ ನೋಡ್ಕೋಬೇಕು. ಹೆಂಗೆ ಅವರೆಲ್ಲರೂ ಏನು ಹೇಳ್ತಾರಂದ್ರೆ, ಶರಣರು ಪ್ರತಿ ಲಿಂಗ ನಿರೀಕ್ಷೆ ಮಾಡುವಂತಹ ವಿಚಾರಗಳಲ್ಲಿ ನಾವು ಹೇಳ್ತಕ್ಕಂಥದ್ದಂದ್ರೆ ಲಿಂಗವೇ ನಮಗೆ ಸರ್ವಸ್ವ, ಲಿಂಗವೇ ನಮಗೆ ಅತ್ಯಂತ ಶ್ರೇಷ್ಠವಾದಂತಹ ನಮ್ಮ ಇರ್ತಕ್ಕಂತಹ ಭಗವಂತ. ಅದನ್ನು ನಾವು ಬಿಟ್ಟು ಬೇರೇನೂ ಕೂಡ ನಮಗೆ ಇರಲಿಕ್ಕಾಗೋದಿಲ್ಲ. ಭಕ್ತಿಯನ್ನು ನಾವು ಅಲ್ಲಿ ವ್ಯಕ್ತಪಡಿಸುವುದರ ಮುಖಾಂತರ ಅದು ಬಯಸುವುದುಂಟೆ, ಭಕ್ತಿ ನೋಡಿ ನೋಡಿ ಬಯಸುವುದುಂಟೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಆದರೆ ಮುಂದುವರೆದು ಕೂಡಲ ಸಂಗಮ ದೇವ ವರವಾಗಿ ನನಗೆ ಅದನ್ನು ಪರಿವರ್ತನೆ ಮಾಡಬೇಕು. ಅಂದರೆ ಒಬ್ಬ ಗುರುವಿನಲ್ಲಿ ಬಂದು ನೀವು ನಿಮ್ಮ ವಿಚಾರಗಳನ್ನು ಎಲ್ಲವನ್ನೂ ಕೂಡ ಅವನ ಪಾದಕ್ಕೆ ಹಾಕಿ ಅಲ್ಲಿಂದ ನೀವು ತೆಗೆದುಕೊಳ್ಳುವಂಥದ್ದು ಏನಪ್ಪ ಅಂತಂದರೆ ಕೂಡಲ ಸಂಗಮ ದೇವನ ಒಲಿಸುವಂಥ ಕಾರ್ಯವನ್ನು ನಾವು ಮಾಡಬೇಕು. ಒಲಿಸುವಂಥ ಕಾರ್ಯ ಮಾಡಲಿಕ್ಕೆ ಏನು ಮಾಡಬೇಕು ಅಂತಂದರೆ ನಾವು ಶಿವಯೋಗ, ಅನುಭವ ಇವುಗಳಲ್ಲಿ ನಾವು ಅತ್ಯಂತ ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ಭಕ್ತಿಯಿಂದ ನಾವು ಮಾಡ್ತಾ ಹೋದಿವಂದ್ರೆ ನಮಗೆ ಕೂಡಲ ಸಂಗಮ ದೇವ ವರವಾಗಿ ನಮ್ಮನ್ನು ಈ ಪಾಪದಿಂದ ಮುಕ್ತವಾಗುವಂಥ ಕಾರ್ಯಕ್ಕೆ ತೊಡಗಿಸ್ಲಿಕ್ಕೆ ಸಾಧ್ಯ. ನಮ್ಮ ಈ ಅನುಭವದ ವಿಚಾರಗಳನ್ನು ಇಲ್ಲಿ ಅತ್ಯಂತ ಸುಂದರವಾಗಿ ನಡೀತಾ ಇದೆ. ಅವ್ರು ಹೇಳಿದರು ಏನಪ್ಪ ಅಂತಂದ್ರೆ, ನಾನು ಬೆಂಗಳೂರಿಗೆ ಹೋದಾಗ ನನ್ನನ್ನು ನೋಡುವ ದೃಷ್ಟಿಕೋನವೇ ಬದಲಾಯಿತು ಅಂತಂದರು. ನೋಡುವ ದೃಷ್ಟಿಕೋನ ಯಾವ ರೀತಿ ಬದಲಾಯಿತು ಅಂದ್ರೆ, ನೀವು ಮಾಡತಕ್ಕಂತಹ ಆ ಲಿಂಗ ಪೂಜೆ ಮತ್ತು ನೀವಿರತಕ್ಕಂಥ ಒಂದು ವ್ಯವಸ್ಥೆ, ಅವುಗಳನ್ನು ನೋಡಿ ಬೇರೆ ಎಲ್ಲೇ ಹೋದರೂ ಕೂಡ ನಿಮ್ಮನ್ನು ಗೌರವದಿಂದ ಅತ್ಯಂತ ಶ್ರದ್ಧೆಯಿಂದ ನಿಮ್ಮನ್ನು ನೋಡುವಂಥ ಅವ್ರು ಹೇಳಿದರು, ನಿಮ್ಮನ್ನು ನೋಡಿದರೆ ಸಾಕ್ಷಾತ್ ಬಸವಣ್ಣನೇ ನೋಡ್ದಂಗೆ ಆಯಿತು ಅಂತಂತ ಹೇಳ್ತಾರಂದ್ರೆ, ಅಷ್ಟು ದೊಡ್ಡ ಮಾತನ್ನು ಹೇಳ್ತಾರಂದ್ರೆ ನಾವು ಇನ್ನೂ ಈ ಕಲಿಕೆಯಲ್ಲಿ ಇದ್ದೀವಿ ಅಂತ ಹೇಳಾಕತ್ತೀರಿ. ಇದನ್ನು ಸಂಪೂರ್ಣವಾಗಿ ಮಾಡಿದ್ರಿ ಅಂದ್ರೆ ನಿಜವಾಗಲೂ ಕೂಡ ಅತ್ಯಂತ ಈ ಶರಣ ತತ್ವದಲ್ಲಿರ್ತಕ್ಕಂಥ ಶರಣರೇ ಆಗುವಂಥ ಲಕ್ಷಣಗಳು ನಮಗೆ ಬಂದೇ ಬರ್ತವೆ. ಅದು ನಾವು ಮಾಡುವಂಥ ಕಾಯಕ. ಒಂದು ಸಾರಿ ಏನ್ಗಿ ಬಾಳಪ್ಪನವರು, ನೀವೆಲ್ಲ ಅವ್ರ ನಾಟಕಗಳನ್ನು ನೋಡಿದಿರಿ, ಅವರು ಬಸವಣ್ಣನ ಪಾತ್ರವನ್ನು ಮಾಡ್ತಿದ್ರು ಯಾವಾಗಲೂ ಕೂಡ. ಒಂದು ಸಾರಿ ಬಸವಣ್ಣನ ಪಾತ್ರ ಮಾಡುವಂಥ ಸಂದರ್ಭದಲ್ಲಿ ನೋಡಿ ಬಸವಣ್ಣನವರ ಪಾತ್ರಧಾರಿಗಳವರು ಗೊತ್ತಿರ್ತಿತ್ತು, ಇವರೇ ಪಾತ್ರಗಳನ್ನು ಹಾಕ್ತಾರ ಅನ್ನೋದು ಗೊತ್ತಿತ್ತು. ಬೆಳಿಗ್ಗೆ ಎದ್ದ ತಕ್ಷಣ ಬಂದು ಒಂದು ಚಹಾದ ಅಂಗಡಿಯಾಗ ಕೂತ್ ಚಹಾ ಕುಡಿಯಾಕತ್ತಿದ್ರು ಅವರು. ಚಹಾ ಕುಡಿಯಾಕತ್ತಾಗ ಏನಂದ್ರೆ ಬಂದವರು ಎಲ್ಲರೂ ಕೂಡ ಚಹಾದ ಅಂಗಡಿಗೆ ಬಂದವ್ರು ಏನಂದ್ರೆ, ಬಸವಣ್ಣ ಬಂದು ಚಹಾ ಕುಡಿಯಾಕತ್ತ ನೋಡು, ಬಸವಣ್ಣ ಬಂದು ಚಹಾ ಕುಡಿಯಾಕತ್ತ ನೋಡು ಅಂತಂದರು. ಅವತ್ತಿನಿಂದ ಏನ್ಗಿ ಬಾಳಪ್ಪನವರು ಹೊರಗಡೆ ಬಂದು ಚಹಾ ಕುಡಿದನ್ನೇ ನಿಲ್ಲಿಸಿಬಿಟ್ರು. ಯಾಕಂದ್ರೆ ನನ್ನಲ್ಲಿ ಆ ಮಹಾತ್ಮನನ್ನು ಕಾಣಕತ್ತಾರಂದ್ರೆ ಅವನಿಗೆ ನಾನು ಚುಚ್ಚೆ ಬರದ ಹಾಗೆ ನೋಡಿಕೊಳ್ಳುವುದು ನನ್ನ ಕರ್ತವ್ಯ ಅಂತ ಹೇಳಿ ಯಾವತ್ತೂ ಕೂಡ ಹೊರಗಡೆ ಬಂದು ಅವರು ಚಹಾ ಕುಡಿದಾಗಲಿ ತಿನ್ನೋದಾಗಲಿ ಮಾಡಲೇ ಇಲ್ಲ. ಯಾಕಂದ್ರೆ ಅದು ಅವರ ಮೇಲಿರ್ತಕ್ಕಂಥ ಪರಿಣಾಮ ಯಾವ ರೀತಿ ಅಂದ್ರೆ, ಅವ್ರನ್ನ ಹೆಂಗೆ ನೋಡ್ತಿದ್ರು ಬಸವನ್ನೇ ನೋಡ್ದಂಗೆ ಹಾಕಿದಂತ. ಹಂಗೆ ನಾವು ಈ ತತ್ವವನ್ನು ಅಳವಡಿಸ್ಕೊಳಕತ್ತೀವಿ ಅಂದ್ರೆ ನಮ್ಮನ್ನು ನೋಡೋ ದೃಷ್ಟಿ ಹೆಂಗಿರುತ್ತಂದ್ರೆ ಆ ತತ್ವದ ವಿಚಾರದಲ್ಲಿರ್ತಕ್ಕಂಥ ಮಹಾತ್ಮರನ್ನೇ ನಮ್ಮನ್ನು ಕಾಣ್ತಾರೆ. ಆ ಮಹಾತ್ಮರಲ್ಲಿರ್ತಕ್ಕಂಥ ವಿಚಾರಗಳು ನಮ್ಮಲ್ಲಿ ಬಂದಾಗ ಅದು ತಾನಾಗೆ ನೋಡುವ ದೃಷ್ಟಿಕೋನದಲ್ಲಿ ಏನಾಗ್ತದೆ ಅಂದರೆ ಭಕ್ತಿ ಅದು ಬಂದೇ ಬರ್ತದೆ. ಭಕ್ತಿ ಭಾವ ಬಂದಾಗ ಅವಾಗ ವರವಾಗಿ ಫಲಿಸುತ್ತೆ. ನಮಗೆ ವರವಾಗಿ ಫಲಿಸ್ಬೇಕಂದ್ರೆ ನಮ್ಮಲ್ಲಿರ್ತಕ್ಕಂತಹ ಲಿಂಗ ಪೂಜೆಯ ಶ್ರದ್ಧೆ, ಅನುಭವದಲ್ಲಿರ್ತಕ್ಕಂತಹ ಒಂದು ಅತ್ಯಂತ ವಿಚಾರವಾದಂಥ ಸರಳವಾದಂಥ ವಿಚಾರಗಳನ್ನು ನಮ್ಮ ಅನುಭವಕ್ಕೆ ತೆಗೆದುಕೊಳ್ಬೇಕು. ಇಲ್ಲಿ ಇವೆಲ್ಲವನ್ನು ಮಾಡಬೇಕಾದ್ರೆ ನಮಗೆ ಮುಖ್ಯವಾಗಿ ಯಾವುದು ಜಾಗೃತ ಆಗ್ಬೇಕಂದ್ರೆ ನಮ್ಮ ಮನಸ್ಸು ಜಾಗೃತಗೊಳ್ಳಬೇಕು. ನಮ್ಮ ಮನಸ್ಸು ಯಾವಾಗ ಜಾಗೃತಗೊಳ್ತದ ಅವಾಗ ಈ ಎಲ್ಲ ಕಾರ್ಯಗಳು ಮಾಡಲಿಕ್ಕೆ ಸಾಧ್ಯ. ಯಾಕಂದ್ರೆ ನೀವು ಬೆಳಿಗ್ಗೆ 4 ಗಂಟೆಗೆ ಎದ್ದು ಇಲ್ಲಿಗೆ ಬರುವಂಥದ್ದನ್ನು ಮಾಡಬೇಕಾದ್ರೆ ಯಾವ್ದು ಕಾರಣ ಹೇಳ್ರಿ? ನಿಮ್ಮ ಮನಸ್ಸೇ ಕಾರಣ ಅಲ್ಲ. ಅಕಸ್ಮಾತ್ ಬ್ಯಾಡ ಮಕ್ಕು ಅಂತಂದ್ರೆ ಮನಸ್ಸು ಅದನ್ನು ಮಾಡಿಸದ, ಇದು ಮಾಡಿಸದ. ಆದ್ರೆ ಆ ಮನಸ್ಸಿಗೆ ಹೆಚ್ಚು ಮಹತ್ವ ಕೊಡದೆ ನೀವು ಇಲ್ಲಿ ಬರುವಂಥ ಮನಸ್ಸಿಗೆ ನೀವೇನು ಮಾಡಾಕತ್ತೀರಿ ಅದು ಇಲ್ಲಿ ತರುವಂಥ ಕೆಲಸವನ್ನು ಮಾಡ್ತದೆ. ನಿಮ್ಮನ್ನು ಅತ್ಯಂತ ಪರಿವರ್ತನೆ ಮಾಡಿ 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 ನಿಮ್ಮ ಶರಣರ ವಿಚಾರಗಳಿಗೆ ಈ ಕಾರ್ಯಕ್ಕೆ ತೊಡಗಿಸಿದೆ. ಇದು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಬೇರೆ ಬೇರೆ ಕಡೆ ಈ ವ್ರತವನ್ನು ಅಂದರೆ ಬಿಳಿ ವಸ್ತ್ರ ಬಿಳಿ ಲುಂಗಿ ಹಾಕ್ಕೊಂಡು ಒಂದಿಷ್ಟು ಅವರ ನಮ್ಮ ಮುತ್ತಿಗೆಯಿಂದ ಬಂದಿದ್ದಾರೆ ಒಂದಿಷ್ಟು ಶರಣರು. ಅವರು ನಿನ್ನೆ ಬಂದು ನನಗೆ ಕಂಡ್ರು. ಏನಪ್ಪ ಅಂತಂದ್ರೆ, ಅಜ್ಜರ ನಾವು ಮಾಡೋದಂದ್ರೆ ಬಸವನನ್ನ ಒಂದು ಮೂರ್ತಿ ಇಟ್ಟು ನಾವು ಅವನ್ನ ಪೂಜೆ ಮಾಡಿ ಬೆಳಿಗ್ಗೆ ಒಂದಿಷ್ಟು ಪೂಜೆ, ಸಾಯಂಕಾಲ ಒಂದಿಷ್ಟು ಪೂಜೆಯನ್ನು ಮಾಡಿ ನಾವು ಇದನ್ನು ಬಿಡ್ತೀವಿ ರೀ. ಮತ್ತು ವ್ರತ ಯಾವ ರೀತಿ ಆಚರಣೆ ಮಾಡ್ತೀವಿ ಅಂದ್ರೆ ನಾವು ಬಿಳಿ ವಸ್ತ್ರವನ್ನು ಹಾಕ್ಕೊಂಡಿರ್ತೀವಿ, ಬಿಳಿ ಲುಂಗಿ ಹಾಕ್ಕೊಂಡಿರ್ತೀವಿ ಮತ್ತು ಆ ರುದ್ರಾಕ್ಷಿಯನ್ನು ಹಾಕ್ಕೋತೀವಿ. ನಾವು ಮತ್ತೆ ಹೋಗುವಾಗ ಕೊನೆಗೆ ಕೂಡಲ ಸಂಗಮಕ್ಕೆ ಹೋಗಿ ಆ ರುದ್ರಾಕ್ಷಿ ಮಾಲಿಯನ್ನು ಹಾಕಿ ಅಲ್ಲಿ ನದಿ ಒಳಗೆ ಬಿಟ್ಟು ಬಂದೀವಿ ಅಂದ್ರೆ ವ್ರತ ಮುಗೀತು ಅಂತಂತ ಅವ್ರು ವಿಚಾರ ಹೇಳಿದರು. ಅವ್ರಿಗೆ ನಾನು ಹೇಳಿದೆ, ಅದು ಅಲ್ಲ ನಮ್ಮ ವ್ರತ. ನಾವು ರುದ್ರಾಕ್ಷಿಯನ್ನು ಕೊಳಲು ಹಾಕ್ಕೊಂಡಿವಿ ಅಂದ್ರೆ ರುದ್ರಾಕ್ಷಿ ನಮ್ಮ ಕೊರಳಲ್ಲಿದ್ದಾಗ ನಾವು ಸ್ನಾನ ಮಾಡುವಂಥ ನೀರು ಅದು ನಮ್ಮ ಮೈ ಮೇಲೆ ಬಿದ್ದು ಆ ರುದ್ರಾಕ್ಷಿಲಿರ್ತಕ್ಕಂಥ ಒಂದಿಷ್ಟು ನಮಗೆ ದೇಹಕ್ಕೆ ತಾಗಿದಾಗ ಅದು ನಮ್ಮಲ್ಲಿರ್ತಕ್ಕಂಥ ಹಲವಾರು ರೋಗಗಳನ್ನು ದೂರಪಡಿಸುವಂಥ ಶಕ್ತಿ ರುದ್ರಾಕ್ಷಿಗೂ ಇದೆ. ಯಾವಾಗಲೂ ಕೂಡ ಕೊರಳಿರ್ತಕ್ಕಂಥ ರುದ್ರಾಕ್ಷಿಯನ್ನು ತೆಗಿಲೇಬಾರ್ದು. ಮತ್ತು ಲಿಂಗನ ಕಟ್ಕೊಂಡಿರೋದು ಕೇಳಿದೆ, ಲಿಂಗ ನಾವೇನು ಕಟ್ಕೊಂಡಿಲ್ರಿ, ಮತ್ತು ನಮಗೆ ಇದ್ರ ಬಗ್ಗೆ ಯಾರೂ ಕೊಟ್ಟಿಲ್ಲ ಅಂತಂದಾಗ ಅವ್ರಿಗೆಲ್ಲರಿಗೂ ಕೂಡ ಇಲ್ಲಿಗೆ ಬರ್ಲಿಕ್ಕೆ ಹೇಳಿದೆ. ಅವರೆಲ್ಲರೂ ಕೂಡ ಬಂದಿದ್ದಾರೆ. ನಾಳಿನ ದಿವಸ ಅವ್ರು ಯಾರ್ಯಾರು ಲಿಂಗವನ್ನು ಪೂಜೆ ಮಾಡ್ಕೋತೀವಿ ಅಂತ ಹೇಳ್ತಾರೆ ಅವರೆಲ್ಲರಿಗೂ ಕೂಡ ಇಲ್ಲಿಯೇ ಅವರಿಗೆ ಆ ಲಿಂಗ ಪೂಜೆ ಮತ್ತು ಲಿಂಗವನ್ನು ಧಾರಣೆ ಮಾಡುವಂಥ ಕಾರ್ಯವನ್ನು ನಾವು ಮಾಡಬೇಕು.